ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ, ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾಯಿತು, ಹಾಗೆ ಶ್ರೇಯನು ಕೂಡ ಸ್ಕೂಲಿಗೆ ಕಳಿಸಿದ್ದಾಯಿತು. ಇನ್ನು ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಇವತ್ತು ತುಂಬ ತುಂಬ ಜಾಸ್ತಿ ಟೈಮೇ ಮಲ್ಕೊಂಡಿದ್ದಾಳೆ. ಅದಕ್ಕೆ ಅವಳು ಎದ್ದೇಳುವಷ್ಟಿಗೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟೆ, ಕಸ ತೆಗೆದು ನೆಲ ಒರೆಸಿ ಎಲ್ಲ ಕೆಲಸ ಮುಗೀತು, ಸ್ನಾನ ಕೂಡ ಮುಗಿದಿದೆ. ಇನ್ನು ಸ್ವಲ್ಪ ಹೊತ್ತಿಗೆ ಅವಳನ್ನ ಎಬ್ಬಿಸ್ಬೇಕು, ಇಲ್ಲ ಅಂತಂದರೆ ಮಧ್ಯಾಹ್ನ ಮಲಗಲ್ಲ. ಮಕ್ಕಳು ಹಾಗೆ ಅಲ್ವಾ, ಒಂದೊಂದು ದಿನ ಒಂದೊಂದು ಥರ. ಒಂದೊಂದು ದಿನ ತುಂಬ ಜಾಸ್ತಿ ಟೈಮ್ ಮಲ್ಕೊತಾರೆ, ಒಂದೊಂದು ದಿನ ಕಡಿಮೆ ಟೈಮ್ ಮಲ್ಕೋತಾರೆ. ಏನು ಮಾಡೋಕ್ಕಾಗಲ್ಲ, ನಾವು ಅವ್ರ ಟೈಮಿಗೆ ಅಡ್ಜಸ್ಟ್ ಆಗಬೇಕು ಅಷ್ಟೇ, ಸ್ವಲ್ಪ ದೊಡ್ಡವರಾಗೋವರೆಗೂ.
ಇದು ಇವತ್ತಿನ ಬೆಳಿಗ್ಗೆ ವಿಡಿಯೋ ಕ್ಲಿಪ್ಪಿಂಗು. ಇವತ್ತು ಬೆಳಿಗ್ಗೆ ನೀರು ದೋಸೆ ಮಾಡಿದ್ದೆ. ನೀವು ಅನ್ಕೋಬೋದು ಯಾವಾಗಲೂ ನೀರು ದೋಸೆ ಮಾಡ್ತಾರೆ ಅಂತೇಳಿ. ನಮ್ಮ ಮನೆಯಲ್ಲಿ ಉದ್ದಿನ ದೋಸೆ ಯಾರು ಜಾಸ್ತಿಯಾಗಿ ಇಷ್ಟಪಡಲ್ಲ, ಅದಕ್ಕೆ ನೀರು ದೋಸೆನೇ ಜಾಸ್ತಿಯಾಗಿ ಮಾಡ್ತೀನಿ. ಉದ್ದಿನ ದೋಸೆ ಮಾಡಿದ್ರೆ ನಮ್ಮ ಶ್ರೇಯು ಇದೇನಕ್ಕೆ ಮಾಡಿದ್ಯಾ, ನೀರು ದೋಸೆ ಮಾಡಬೇಕಿತ್ತು ಅಂತ ಹೇಳ್ತಾನೆ. ಹಾಗೆ ನಿನ್ನೆದು ಸಾಂಬಾರು ಕೂಡ ಇತ್ತು, ಹಾಗೆ ದೋಸೆಗೆ ಚೆನ್ನಾಗಿರುತ್ತೆ ಅಂತೇಳಿ ಮಾಡಿದೆ. ನಿನ್ನೆ fish fry ಮಾಡಿದ್ದೆ, ಹಾಗೆ ಆ ರೆಸಿಪಿ ಕೂಡ ನೋಡ್ಕೊಂಬರೋಣ ಯಾವ ಥರ ಮಾಡಿದೆ ಏನು ಅಂತೇಳಿ. ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕಂದರೆ ನಾನಿಲ್ಲಿ ಹಸಿಮೆಣಸು ಮತ್ತು ಕಾಳು ಮೆಣಸು ಏನೂ ಹಾಕ್ತಾಯಿಲ್ಲ, ಬ್ಯಾಡಗಿ ಮೆಣಸೇ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಬೀಜ ಅಥವಾ ಕೊತ್ತಂಬರಿ ಅಂತ ಹೇಳ್ತೀವಲ್ಲ, ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ನಾನು ಜಾಸ್ತಿಯಾಗಿ ಯೂಸ್ ಮಾಡ್ತೀನಿ. ಹಾಗೆ ಇದೆಲ್ಲನೂ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಒಂದೇ ಸರಿ ಜಾಸ್ತಿ ನೀರು ಹಾಕ್ಕೋಬಾರ್ದು, ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ನಮಗೆ ಜಾಸ್ತಿಯಾಗಿ ತೆಳುವಾದರೆ ಅದಕ್ಕೆ ಮೀನಿಗೆ ಕರೆಕ್ಟಾಗಿ ಅಂಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡಬೇಕು. ಇದು ಮೀನು ಸ್ವಲ್ಪ ಇದೆ, ಸಾಕು ಇಬ್ಬರಿಗೆ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಅದು ಸ್ವಲ್ಪ ತೆಳುವಾಗಿದೆ ಅಂತ ಅನ್ನಿಸ್ತು. ಆದರೆ 1.5 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರನ್ನು ಯೂಸ್ ಮಾಡಿದೆ, ಹಾಕಿದೆ ಅಲ್ವಾ, ಅದಕ್ಕೆ ಮಿಕ್ಸ್ ಮಾಡೋ ತನಕ ಸರಿ ಹೋಯ್ತದು. ಮತ್ತು ನೀವು ಬೇಕು ಅಂತಂದರೆ ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ರೂ ಕೂಡ ಅದು ಗರಿ ಗರಿಯಾಗಿ ಬರುತ್ತೆ. ಮತ್ತು ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ, ಯಾಕಂದರೆ ನಾನು ಮೀನಿಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೆ ಅಲ್ಲ, ಮೀನು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕಾಗುತ್ತೆ ಈ ಮಸಾಲೆಗೆ ಮಾತ್ರ.
ಹಾಗೆ 1 ಸ್ಪೂನಷ್ಟು ನಾನು ಲಿಂಬು ರಸವನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಹಾಗೆ ಕಾರ್ನ್ಫ್ಲೋರು 1.5 ಸ್ಪೂನಷ್ಟು ಹಾಕಿದ್ದೀನಿ. ಅದಕ್ಕೋಸ್ಕರ ಅದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿದೆ. ಇವಾಗ ಮಸಾಲೆಯನ್ನು ನೀಟಾಗಿ ಮೀನಿಗೆ ಹಚ್ಕೊಬಿಡೋಣ. ನಾನಿಲ್ಲಿ ಮಧ್ಯೆ ಏನು ಮೀನನ್ನ ಕಟ್ ಮಾಡಿಲ್ಲ, ಯಾಕಂದರೆ ಮೀನು ಚಿಕ್ಕ ಚಿಕ್ಕ ಪೀಸ್ ಮಾಡಿಸಿದ್ದೀನಲ್ಲ, ಅದಕ್ಕೋಸ್ಕರ ಹಾಗೆ ಅದು ಮಸಾಲೆನ ಎಳ್ಕೊಳ್ಳುತ್ತೆ ಅಂತೇಳಿ ಒಳಗಡೆ ಹೊರಗಡೆ ಎಲ್ಲ ನೀಟಾಗಿ ಹಚ್ಕೊಂಡಿದ್ದೀನಿ. ಮಸಾಲೆ ಹಚ್ಚಿ ಒಂದು 15 ನಿಮಿಷ ಹಾಗೆ ಬಿಟ್ಟಿದ್ದೆ. ಇವಾಗ ರವೆ ತೊಗೊಂಡಿದ್ದೀನಿ. ರವಾದಲ್ಲಿ ಆ ಕಡೆ ಈ ಕಡೆ ಎಲ್ಲ ನೀಟಾಗಿ ಹೊರಳಾಡಿಸ್ಬಿಟ್ಟು ತವಾ ಫ್ರೈ ಮಾಡ್ಕೊಳ್ತೀನಿ. ತವಾ ಫ್ರೈನ ನಮ್ಮ ಮನೇಲಿ ಇಷ್ಟಪಡ್ತಾರೆ, ಡೀಪ್ ಫ್ರೈ ಅಂತಂದರೆ ಆಗಲ್ಲ, ಅದಕ್ಕೆ ತವಾ ಫ್ರೈನೇ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಮೀನು ಮೇಲ್ಗಡೆ ಕೂಡ ಎಣ್ಣೆಯನ್ನು ಹಾಕಿದ್ದೀನಿ. ಇದ್ರ ಹಾಕೋದ್ರಿಂದ ಚೆನ್ನಾಗಿ ಬೇಯುತ್ತೆ ಅದು ಒಳಗಡೆ ಎಲ್ಲ ನೀಟಾಗಿ. ನಾನಿಲ್ಲಿ ಸ್ವಲ್ಪ ಆ ಮಸಾಲೆ ಉಳಿದಿತ್ತಲ್ಲ, ಅದಕ್ಕೆ ಸ್ವಲ್ಪ ರವೆ ಸೇರಿಸಿ ಸ್ವಲ್ಪ ಗಟ್ಟಿ ಮಾಡಿ ಮೀನು ಥರನೇ, ಮೀನು ಪೀಸ್ ಥರನೇ ಮಾಡಿ ತವಾಗೆ ಹಾಕಿದ್ದೀನಿ. ಸುಮ್ಮನೆ ವೇಸ್ಟ್ ಮಾಡೋದು ಏನಕ್ಕೆ ಅಂತೇಳಿ. ಈ ಥರ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇದು. ಮೀನ್ಕಿಂತ ಇದನ್ನೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿ. ಈ ಥರ ಮಸಾಲೆ ಉಳಿದ್ರೆ ರವೆ ಅಥವಾ ಅಕ್ಕಿ ಹಿಟ್ಟು ಏನಾದರೂ ಹಾಕಿಬಿಟ್ಟು ಈ ಥರ ಮೀನು ಥರನೇ ಮಾಡಿ, ನಾನು ಚಿಕ್ಕ ಚಿಕ್ಕದಾಗಿ ಹಾಕಿದ್ದೀನಲ್ಲ ಆ ಥರ ಚೆನ್ನಾಗಿರುತ್ತೆ ಟೇಸ್ಟ್ ಅದಕ್ಕೆ ತಿಂದರೆ. ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡನ್ನ ತಿರುವು ಹಾಕಿದ್ದೀನಿ. ಹಾಗೆ ಈಗ ಹಿಂದೆ ಮುಂದೆ ಎಲ್ಲ ಕಡೆ ಬೇಯಬೇಕಲ್ವ. ಇವಾಗ ಡೀಪ್ ಫ್ರೈ ಆದರೆ ಫುಲ್ ಬೆಂದ್ಬಿಡುತ್ತೆ, ತವಾ ಫ್ರೈಗೆ ಈ ಥರ ಎಲ್ಲ ಮಗ್ಚಾಕೋಬೇಕಾಗುತ್ತೆ. ಇವಾಗ ಸಂಜೆ 8 ಗಂಟೆ ಆಗಿದೆ. ಸ್ವಲ್ಪ ಓದ್ಕೋ ಶ್ರೇಯಸ್, ನಾಳೆ ಟೆಸ್ಟು ಅಂತ ಹೇಳ್ತಾ ಇದ್ದೀನಿ. ಅವನು ನಾಳೆ ಇಲ್ಲ ಸ್ಕೂಲಿಲ್ಲ ಮಮ್ಮಿ, ನಾಡಿದ್ದು, ಅದಕ್ಕೆ ನಾಳೆ ಓದ್ಕೋತೀನಿ ಅಂತೇಳಿ ಆಟ ಆಡ್ತಾ ಇದ್ದಾನೆ, ಆ ಕಡೆ ಈ ಕಡೆ ಮಾಡ್ತಾ ಇದ್ದಾನೆ, ಸರಿಯಾಗಿ ಓದ್ಕೊಳ್ತಾ ಇಲ್ಲ. ಹಾಗೆ ನಾನು ಒಳಗಡೆ ಎಲ್ಲ ಸ್ವಲ್ಪ ಸಾಂಬಾರೆಲ್ಲ ಬಿಸಿ ಮಾಡಬೇಕಿತ್ತು, ಸಾಂಬಾರೆಲ್ಲ ಬಿಸಿ ಮಾಡ್ತಾ ಕೆಲಸ ಮಾಡ್ಕೊಳ್ತಾ ಅವನಿಗೆ ಓದಿಸ್ತಾ ಇದ್ದೀನಿ. ನನ್ನ ಮಗಳು ನಿದ್ರೆ ಬಂದು ಬಂದು ಹೋಗಿತ್ತು ಅವಳಿಗೆ, ಮಧ್ಯಾಹ್ನ ಎಲ್ಲ ಮಲಗಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಹೊತ್ತು ಮಲಗಿದ್ಲು. ಹಾಗೆ ಒಂದು ಹಾಫ್ ಆ್ಯನ್ ಅವರಿಗೆ ಎದ್ದಿದ್ದಾಳೆ. ನಿದ್ರೆ ಸರಿಯಾಗಿ ಪೂರ್ತಿಯಾಗಿ ಆಗಿಲ್ಲ ಅವಳಿಗೆ, ಅದಕ್ಕೆ ಸ್ವಲ್ಪ ರಗಳೆ ಸ್ಟಾರ್ಟ್ ಮಾಡಿದ್ದಾಳೆ. ಅವಳಿಗೆ ಅಣ್ಣ ಮನೇಲಿದ್ದರೆ ಮಲಗೋದೇ ಇಲ್ಲ. ಅಣ್ಣ ಸ್ಕೂಲ್ಗೆ ಹೋದವಾಗ ಚೆನ್ನಾಗಿ ನಿದ್ದೆ ಮಾಡ್ಕೊತಾಳೆ, ಅವನಿದ್ದಾನೆ ಅಂದರೆ ಮಲಗಲ್ಲ, ಬರೀ ಆಟ ಆಡೋದಕ್ಕೆ ನೋಡ್ತಾಳೆ. ಅವನೇನು ತಗೊಂಡಿದ್ದಾನೋ ಅದೇ ಬೇಕು ಅವಳಿಗೆ ಕೂಡ. ಅವ್ನು ಬುಕ್ ತೊಗೊಂಡ್ರೆ ಬುಕ್ ಬೇಕು, ನೀರು ತಗೊಂಡ್ರೆ ನೀರು ಬೇಕು, ಏನೇ ತಗೊಂಡ್ರೂ ಅದು ಅವಳಿಗೆ ಬೇಕೇ ಬೇಕು.
ಬರಿ ಬರಿ ಬರಿ. ಇಲ್ಲ, ಕಟ್ ಮಾಡಿದ್ದೆ. ಬರಿ ಬರಿ ಬೇಗ.
ಇವಾಗ ಅವರಿಗೆ ಊಟ ಎಲ್ಲ ತಿನ್ನಿಸಿದ್ದಾಯಿತು, ಸ್ವಲ್ಪ ಹೊತ್ತು ಓದ್ಕೊಂಡ. ಇವಾಗ ನೋಡಿ ಎಲ್ಲ ಆಟಿಕೆ ಸಾಮಾನುಗಳೆಲ್ಲ ಆ ಕಡೆ ಈ ಕಡೆ ಎಲ್ಲ ಎತ್ತಿ ಎತ್ತಿ ಬಿಸಾಕಿದ್ದಾರೆ. ನಮ್ಮನೆ ಸ್ವಲ್ಪ ಹಾಲ್ ದೊಡ್ಡದಾಗಿರೋದ್ರಿಂದ ಒಳಗಡೆನೇ ಆಟ ಆಡೋದು ಜಾಸ್ತಿ ಅವರು. ನಾನು ಒಂದು ಇಟ್ಟಂಗೆ ಮತ್ತೊಂದು ತಗೊಬಂದು ತಗೊಬಂದು ಈಚೆನೇ ಹಾಕ್ತಾಯಿದ್ದಾರೆ. ಇವಾಗ 11 ಗಂಟೆ ಆಗಿದೆ, ಆದರೂ ಕೂಡ ಒಬ್ರಿಗೂ ನಿದ್ರೆ ಬರ್ತಾಯಿಲ್ಲ. ನಮ್ಮನೆಯವ್ರು ಬರೋವರೆಗೂ ವೇಟ್ ಮಾಡ್ತಾರೆ. ಮಧ್ಯಾಹ್ನ ಮೇಲೆ ಸ್ವಲ್ಪ ಹೊತ್ತು 1 ಅವರ್ ಈ ಥರ ಮಲ್ಕೊಂಬಿಡ್ತಾರೆ. ಆಮೇಲೆ ಏನು ಮಾಡಿದ್ರೂ ಮಲ್ಗೋದೇ ಇಲ್ಲ. ಸುಮಾರು 11:30ಗೆಲ್ಲ ಮಲ್ಗೋದಕ್ಕೆ ಹೋಗ್ತಾರೆ. ಅಲ್ಲಿವರೆಗೂ ಆ ಥರ ಆಟ ಆಡ್ತಾನೇ ಇರ್ತಾರೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.